ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನ್ ಇವತ್ ನಿಮ್ಗೆ ನಾವು ಮನೆಯಲ್ಲೇ ಸಿಗುವಂತ, ನಮ್ ಕೈಗೆಟುಕುವಂತೆ ನಮ್ಮ ಅಡಿಗೆ ಮನೇಲಿ ಸಿಗುವಂತಹ ಸಾಮಗ್ರಿಗಳನ್ನ ಮನೆ ಮದ್ದಾಗಿ ಬಳಸ್ಕೊಂಡು ನೈಸರ್ಗಿಕವಾಗಿ ಹೇಗೆ ನಾವು ಮನೆಯಲ್ಲೇ ನಮ್ ದೇಹದ ದುರ್ಗಂಧನ ಕಡಿಮೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಮನೆ ಮದ್ದನ್ನ ನಾವು ವಾರದಲ್ಲಿ ಒಂದ್ 3ರಿಂದ 4 ಸಲ ಮಾಡೋದ್ರಿಂದ ನಮ್ ದೇಹದ ದುರ್ಗಂಧನೂ ಕಡಿಮೆ ಮಾಡ್ಕೊಂಡು ನಮ್ ಚರ್ಮದ ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿ ಕಾಪಾಡ್ಕೊಳ್ಬಹುದು. ನೆಕ್ಸ್ಟ್ 3 ಟೇಬಲ್ ಸ್ಪೂನ್ ಅಷ್ಟು rose water, 1 tablespoon apple cider vinegar ಎರಡನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ಪ್ರೇಯರ್ ಬಾಟಲ್ ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದನ್ನ ನಿಮ್ಗೆ ಎಲ್ಲೆಲ್ಲಿ ದೇಹದಲ್ಲಿ ದುರ್ಗಂಧ ಬರ್ತಾ ಇದೆ, ಕಂಕ್ಳು ಸಂದು ಮತ್ತೆ ದೇಹದಲ್ಲಿ ಬೇರೆ ಕಡೆ ದುರ್ಗಂಧ ಬರೋ ಜಾಗಕ್ಕೆಲ್ಲ ಸ್ಪ್ರೇ ಮಾಡ್ಕೊಳ್ಳಿ. ಪ್ರತಿದಿನ ಹೀಗ್ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ರೋಸ್ ವಾಟರ್ ನಲ್ಲಿ ಆಸ್ಟ್ರಿಂಜೆಂಟ್ ಪ್ರಾಪರ್ಟಿ ಇರೋದ್ರಿಂದ, ಅಂದ್ರೆ ದೇಹದಲ್ಲಿರುವ ವಿಷಕಾರಿ ವಸ್ತುವನ್ನ ಇದು ತೆಗೆದು ಹಾಕುತ್ತೆ. ಮತ್ತೆ ಬ್ಯಾಕ್ಟೀರಿಯಾ, ಬೆವರಿನಿಂದ ಬರುವ ಬ್ಯಾಕ್ಟೀರಿಯಾನ ತಡೆಗಟ್ಟೋದ್ರಿಂದ ದೇಹದ ದುರ್ಗಂಧ ಕೂಡ ಕಡಿಮೆ ಆಗುತ್ತೆ. ಮತ್ತೆ ದೇಹದಲ್ಲಿ ಸಣ್ಣ ಸಣ್ಣ ರಂಧ್ರಗಳಲ್ಲಿರುವಂತಹ ಡಸ್ಟ್ ಅಂದ್ರೆ ಕೊಳೆಗಳನ್ನು ಕೂಡ ಇದು ರಿಮೂವ್ ಮಾಡೋದ್ರಿಂದ ಬ್ಯಾಕ್ಟೀರಿಯಾದಿಂದ ಬರುವಂತಹ ಬೆವರು ವಾಸನೆಯಿಂದ ನೀವು ಕಡಿಮೆ ಮಾಡ್ಕೋಬಹುದು. ಮತ್ತೆ ಆಪಲ್ ಸಿಡರ್ ವಿನೆಗರ್ ನಲ್ಲಿ ವಿಟಮಿನ್ ಸಿ ಇರುತ್ತೆ ಮತ್ತೆ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರುತ್ತೆ. ಇದು ಬೆವರಿನಿಂದ ಬರುವಂತಹ ಬ್ಯಾಕ್ಟೀರಿಯಾನ ಕಡಿಮೆ ಮಾಡುತ್ತೆ. ಬ್ಯಾಕ್ಟೀರಿಯಾ ಬೆಳೆಯೋದ್ನ ತಡೆಗಟ್ಟೋದ್ರಿಂದ ನಿಮ್ ದೇಹದಲ್ಲಿ ಬೆವರಿನಿಂದ ಬರುವಂತಹ ಬ್ಯಾಕ್ಟೀರಿಯಾದಿಂದ ಬರುವಂತಹ ವಾಸನೆನ ನೀವು ನಿವಾರಣೆ ಮಾಡ್ಕೋಬಹುದು. ಮತ್ತೆ ರೋಸ್ ವಾಟರು ಪರಿಮಳ ಯುಕ್ತವಾಗಿರೋದ್ರಿಂದ ನಿಮ್ ದೇಹ ಸುವಾಸನೆಯಿಂದ ಕೂಡಿರುತ್ತೆ. ಇನ್ನೊಂದ್ ಮೆಥಡ್ ಏನಪ್ಪಾ ಅಂದ್ರೆ, ಆಪಲ್ ಸಿಡರ್ ವಿನೆಗರ್ನ ಸ್ವಲ್ಪ ಹತ್ತಿ ತಗೊಂಡು ಅದಕ್ಕೆ ಸ್ಪ್ರೆಡ್ ಮಾಡ್ಕೊಂಡು ನಿಮ್ ಕಂಕಳು ಸಂದು ಮತ್ತೆ ನಿಮ್ ದೇಹದಲ್ಲಿ ದುರ್ಗಂಧ ಬರ್ತಾ ಇರೋ ಜಾಗಕ್ಕೆಲ್ಲ ನೀವು ಪ್ರತಿದಿನ ಬೇಕಾದ್ರೆ ಇದನ್ನ ಮಾಡ್ಬೋದು. ಆ ಜಾಗಕ್ಕೆಲ್ಲ ನೀವು ರಬ್ ಮಾಡ್ಕೊಂಡ್ರೆ ನಿಮ್ ದೇಹದಲ್ಲಿ ಬ್ಯಾಕ್ಟೀರಿಯಾ ಬೆಳೆಯೋದ್ನ ಆಪಲ್ ಸಿಡರ್ ವಿನೆಗರು ತಡೆಗಟ್ಟುತ್ತೆ. ಮತ್ತೆ ದೇಹದ ದುರ್ಗಂಧ ಇದರಿಂದ ಕಡಿಮೆ ಆಗುತ್ತೆ. ಇದನ್ನ ನೀವು ಪ್ರತಿದಿನ ಬೇಕಾದ್ರೂ ಮಾಡಬಹುದು, ಏನ್ ತೊಂದ್ರೆ ಇಲ್ಲ. ದಿನೇ ದಿನೇ ನಿಮ್ ದೇಹದ ದುರ್ಗಂಧ ಕಡಿಮೆ ಆಗುತ್ತೆ. ಯಾಕಂದ್ರೆ ಆಪಲ್ ಸೀಡರ್ ವಿನೆಗರ್ ನಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ಇದು ದೇಹದಲ್ಲಿ ಎಲ್ಲಿ ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗುತ್ತೆ ಆ ಜಾಗನ ಇದು ಕಿಲ್ ಮಾಡೋದ್ರಿಂದ ನಿಮ್ ದೇಹದಲ್ಲಿ ಬ್ಯಾಕ್ಟೀರಿಯಾ ಬೆಳೆಯಲ್ಲ. ಹಾಗಾಗಿ ಕ್ರಮೇಣ ನಿಮ್ ದೇಹದಲ್ಲಿ ದುರ್ಗಂಧ ಕಡಿಮೆ ಆಗುತ್ತೆ. ನೆಕ್ಸ್ಟ್ ನಿಂಬೆಹಣ್ಣು. ಒಂದ್ ನಿಂಬೆಹಣ್ಣು ತಗೊಂಡು ಎರಡು ಭಾಗ ಮಾಡ್ಕೊಳ್ಳಿ. ಮಾಡ್ಕೊಂಡು ಅದನ್ನ ಡೈರೆಕ್ಟ್ ಆಗೇನೆ ಕೂಡ ರಬ್ ಮಾಡ್ಬೋದು. ಅಂದ್ರೆ ನಿಮ್ಗೆ ಕಂಕುಳು ಸಂದು ಎಲ್ಲಿ ದೇಹದಲ್ಲಿ ದುರ್ಗಂಧ ಬರ್ತಾ ಇದೆ ಆ ಜಾಗಕ್ಕೆಲ್ಲ ರಬ್ ಮಾಡ್ಕೊಳ್ಳಿ. ನಿಮ್ ಸ್ಕಿನ್ ಏನಾದ್ರೂ ಸೆನ್ಸಿಟಿವ್ ಆಗಿ ಆ ಸ್ಕಿನ್ ಅಂತ ನಿಮ್ಗೆ ಅನ್ಸಿದ್ರೆ ಸ್ವಲ್ಪ ಲೆಮನ್ ಜ್ಯೂಸ್ ಜೊತೆಗೆ, ಲೆಮನ್ ಹನಿ ಜೊತೆಗೆ, ನೀರ್ ಜೊತೆಗೆ ಲೆಮನ್ ಹನಿ ಹಾಕೊಂಡು ಅದನ್ನ ಮಿಕ್ಸ್ ಮಾಡ್ಕೊಂಡು ಅದನ್ನು ಕೂಡ ನೀವು ಕಾಟನ್ ಸಹಾಯದಿಂದ ರಬ್ ಮಾಡ್ಕೋಬಹುದು. ಇದನ್ನ ಪ್ರತಿದಿನ ನೀವು ಮಾಡೋದ್ರಿಂದ ದೇಹದ ದುರ್ಗಂಧ ಕ್ರಮೇಣ ಕಡಿಮೆ ಆಗುತ್ತೆ. ನಿಂಬೆ ಹಣ್ಣಲ್ಲಿ ವಿಟಮಿನ್ ಸಿ ಇರುತ್ತೆ ಮತ್ತು ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಇದು ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗಕ್ಕೆ ಬಿಡಲ್ಲ. ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗೋದ್ನ ತಡೆಗಟ್ಟೋದ್ರಿಂದ ನಿಮ್ ದೇಹದಲ್ಲಿ ದುರ್ಗಂಧ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ನೆಕ್ಸ್ಟ್ 1 ಟೇಬಲ್ ಸ್ಪೂನ್ ಅರಿಶಿನ ಪುಡಿಗೆ ರೋಸ್ ವಾಟರ್ ಅಥವಾ ನೀರು ಹಾಕೊಂಡು ಅದು ಪೇಸ್ಟ್ ಕನ್ಸಿಸ್ಟೆನ್ಸಿ ಬರೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಅದು ಪೇಸ್ಟ್ ತರ ಬಂದ್ಮೇಲೆ ನಮ್ಮ ದೇಹದಲ್ಲಿ ದುರ್ಗಂಧ ಬರೋ ಜಾಗಕ್ಕೆ ರಬ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿ. ಅರಿಶಿನದಲ್ಲಿ ಕ್ಯೂರ್ಕ್ಯೂಮಿನ್ ಎಂಬ ಒಂದು ಮುಖ್ಯ ಅಂಶ ಇರುತ್ತೆ. ಇದು ನಮ್ಮ ಅರಿಶಿನಕ್ಕೆ ಹಳದಿ ಬಣ್ಣ ನೀಡುವಂತಹ ಫಿನಾಲಿಕ್ ಸಂಯುಕ್ತವಾಗಿರುತ್ತೆ. ಇದು ಉತ್ಕರ್ಷಣ ನಿರೋಧಕ ಮತ್ತೆ ಉರಿಯೂತ ನಿರೋಧಕ ಗುಣನ ಹೊಂದಿರುತ್ತೆ. ಅಂದ್ರೆ ಆಂಟಿ ಇನ್ಫ್ಲಮೇಟರಿ ಅಂತ ಏನ್ ಹೇಳ್ತೀವಿ ನಾವು, ಉರಿಯೂತ ಅಂತ ಏನ್ ಹೇಳ್ತೀವಿ, ಈ ಅಂಶ ಇರೋದ್ರಿಂದ ಇದು ನಮ್ ದೇಹದಲ್ಲಿ ಬ್ಯಾಕ್ಟೀರಿಯಾ ತೊಡೆದು ಹಾಕುತ್ತೆ ಮತ್ತೆ ನಮ್ ದೇಹದಲ್ಲಿ ದುರ್ಗಂಧನ ಕಡಿಮೆ ಮಾಡುತ್ತೆ.
ಅರಿಶಿಣದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಮತ್ತೆ ಆಂಟಿ ಫಂಗಲ್ ಪ್ರಾಪರ್ಟಿ ಇರೋದ್ರಿಂದ ಇದು ದೇಹದ ದುರ್ಗಂಧಕ್ಕೆ ಕಾರಣವಾಗುವಂತಹ ಬ್ಯಾಕ್ಟೀರಿಯಾನ ಹೊರಹಾಕೋದ್ರಿಂದ ದೇಹದ ದುರ್ಗಂಧ ಕಡಿಮೆ ಆಗುತ್ತೆ. ಮತ್ತೆ ಅರಿಶಿಣದಲ್ಲಿ ಬಯೋ ಆಕ್ಟಿವ್ ಕಾಂಪೌಂಡು ಮತ್ತೆ anti oxidants, anti inflammatory property ಇರೋದ್ರಿಂದ ಇದು ಉರಿಯೂತವನ್ನು ಕೂಡ ಕಡಿಮೆ ಮಾಡುತ್ತೆ. ಮತ್ತೆ ಇದರಿಂದ ನಮ್ ದೇಹದಲ್ಲಿ ಆಗುವಂತಹ ರ್ಯಾಷಸ್ಸು, ಕಡಿತ ಮತ್ತೆ ಗುಳ್ಳೆಗಳು ಏನಿರುತ್ತೆ ಅದನ್ನು ಕೂಡ ನಾವು ಈ ಅರಿಶಿಣದ ಪೇಸ್ಟ್ ಹಾಕೊಂಡು ನಾವು ಸ್ನಾನ ಮಾಡೋದ್ರಿಂದ ಈ ಸಮಸ್ಯೆನೂ ಕೂಡ ನಾವು ನಿವಾರಣೆ ಮಾಡ್ಕೋಬಹುದು. ಇದಿಷ್ಟು ದೇಹದ ದುರ್ಗಂಧಕ್ಕೆ ನೀವು ಮನೆಯಲ್ಲಿ ನೈಸರ್ಗಿಕವಾಗಿ ನಿಮ್ ಕೈಗೆಟುಕೋ ರೀತಿ ಸಿಗುವಂತಹ ವಸ್ತುಗಳಿಂದ ನೀವು ಹೇಗೆ ದೇಹದ ದುರ್ಗಂಧನ ಕಡಿಮೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.